ಉಪಚುನಾವಣೆಯಲ್ಲಿ ಅವರ ಗೆಲುವು, ಕಾಂಗ್ರೆಸ್ ಗೆಲುವು ಒಂದ್ ರೀತಿಯಲ್ಲಿ ಅಸಾಂವಿಧಾನಿಕ ಅನ್ನುವಂಥ ಕಾರಣ ಇಟ್ಕೊಂಡು ಏನಾದ್ರು ಕಾನೂನು ಸಮರಕ್ಕೆ ಮುಂದಾಗ್ತೀರಾ ನೀವು ಹೇಗೆ?
ಇಲ್ಲ, ಮುಂದಕ್ಕೆ ನಾನು ಅವತ್ತು ಕೂಡ ಈ ವಿಚಾರ ಹೊರಗಡೆ ಬಿದ್ದ ಮೇಲೆ ನನಗೆ ಅಲ್ಲಿ ಲೋಕಲೇಟ್ ಆಗಿರೋ ಕಾರಣ ಇಲ್ಲಿ ಶಾಸಕರು, ಸಂಸದರು ಈ ಹಣವನ್ನು ಎಲ್ಲಿಂದ ಎಲ್ಲಿಗೆ ವರ್ಗಾವಣೆ ಆಗಿದೆ, ಆ ವರ್ಗಾವಣೆ ಆದಂತ ಅಮೌಂಟ್ ನಮ್ಮ ಬಳ್ಳಾರಿಯಲ್ಲಿ ಕೆಲವೊಂದು ರೈತರ ಅಕೌಂಟ್ಗೆ ಹಣ ಹಾಕಿದ್ದಾರೆ, ಇಪ್ಪತ್ತೈದು ಲಕ್ಷ ಇಪ್ಪತ್ತು ಲಕ್ಷ ರೂಪಾಯಿ ಹಾಕೊಂಡಿದ್ದಾರೆ. ಕೆಲವೊಂದು ಲಿಕ್ಕರ್ ಶಾಪ್ಗಳಿಗೆ ಹಣ ಹಾಕೊಂಡಿದ್ದಾರೆ, ಕೆಲವೊಂದು ವ್ಯಾಪಾರಸ್ಥರಿಗೆ ಹಣ ಹಾಕೊಂಡಿದ್ದಾರೆ, ಅವ್ರು ಬೇಕಾದಂತ ಸಂಬಂಧಿಕರು, ಅವ್ರು ಬಂಧು ಬಳಗದವ್ರಿಗೆ ಎಲ್ಲರಿಗೂ ಕೂಡ ಹಾಕೊಂಡಿದ್ದಾರೆ. ಹಾಕೊಂಡ ನಂತರ ಎಲ್ಲಿಗೆ ಹೋಯ್ತಂದ್ರೆ ಅವೆಲ್ಲ ಕೂಡ ಡ್ರಾ ಮಾಡಿಕೊಂಡು ಎಲೆಕ್ಷನ್ಗೆ ಬಳಕೆ ಮಾಡ್ಕೊಂಡಿರೋಂಥದ್ದು ಮುಂಚೆ ನಮಗೆ ಗೊತ್ತಾಗಿರೋದು. ಯಾಕಂದ್ರೆ ನಾವು ವಿರೋಧ ಪಕ್ಷದಲ್ಲಿರೋ ಕಾರಣ ನಾವು ಮಾನಿಟರ್ ಮಾಡೇ ಮಾಡ್ತಿರ್ತೀವಿ ಎಲ್ಲಿಂದ ಬರ್ತಾ ಇದೆ ಅಂತೇಳಿ. ಕೇವಲ ಅವ್ರು ಏನಪ್ಪ ರಾಮ್ಲೋರ್ನ ಸೋಲಿಸ್ಬೇಕು, ರಾಮ್ಲೋರ್ನ ರಾಜಕೀಯದಿಂದ ಅಂತ್ಯ ಮಾಡ್ಬೇಕನ್ನಂತ ಪ್ರಯತ್ನ ಮಾಡಿದ್ರು, ಷಡ್ಯಂತ್ರ ಮಾಡಿದ್ರು. ರಾಮ್ಲೋರ ಇಲ್ಲಿದ್ರೆಗಿನ ನಮ್ಗೆ ನಡೆಯಲ್ಲ ಈ ಆಟಗಳು, ಅವ್ನು ಹೆಂಗೋ ಒಂದ್ ಕಡೆ ಮುಗಿಸ್ಬೇಕಂದೇಳಿ ಎಲ್ಲರಿಗೂ ಒಂದು ರೀತಿ ಮೇಲಿಂದ ಕೆಳಗಿನ ತನಕ ಎಲ್ಲರೂ ಕೂಡ ಒಂದಾಗಿ ರಾಮ್ಲೋರ್ನ ಮುಗಿಸ್ಬೇಕಂದ್ರೆ ಇವಾಗ ಸದ್ಯಕ್ಕಿರೋಂಥ ವಾತಾವರಣದಲ್ಲಿ ಬಿಜೆಪಿಗೆ ಒಳ್ಳೆ ವಾತಾವರಣ ಇದೆ, ರಾಮ್ಲೋರ್ನ ಸೋಲ್ಸ್ಬೇಕಂದ್ರೆ ಹಣ ಮಾತ್ರ ಇದ್ರೆ ಮಾತ್ರ ಸಾಧ್ಯ ಅಂತ ಹೇಳ್ಕೊಂಡ್ರು. ಸರ್ಕಾರದ ಹಣ ಅದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಹಣ ಅಂತಂದ್ರು. ಎಲ್ಲ ಒಂದು ಕಡೆ ತುಕಾರಾಮ್ ಅವರು ಬಹಳ ಪ್ರಾಮಾಣಿಕರು, ಸಜ್ಜನರು, ಎಲ್ಲರೂ ಕೂಡ ಸೇರ್ಕೊಂಡು ಅವ್ರು ಹೇಳ್ಬೋದಾಯ್ತು, ಇಲ್ಲ ರೀ ನಾವು ಆ ಹಣವನ್ನು ಮುಟ್ಟಲ್ಲ, ಬಡವರ ಅಮೌಂಟ್ ಅಂತ ಹೇಳ್ಬೇಕು. ಯಾವುದೇ ಹೇಳಿಲ್ಲ. ಮೂಗುರ್ ತರ ಕಣ್ಣು ಕಾಣ್ಲವ್ರ ತರ ಕಿವಿ ಕೇಳಲಾರ್ದ ತನ ಇದ್ರು, ಆ ರೊಕ್ಕ ತಗೊಂಡ್ರು, ನಮ್ಮನ್ನು ಸೋಲ್ಸಿದ್ರು, ಬೇರೆ ಏನ್ ಮಾಡಿಲ್ಲ.
ಒಂದ್ ವೇಳೆ ಅದು ಸಾಬೀತಾಯ್ತು ಅಂದ್ರೆ ಮರುಚುನಾವಣೆ ಈ ತರದ್ ಏನಾದ್ರು
ಅನೇಕ ಉದಾಹರಣೆಗಳು ನಾನು ನಾನು ಸುಮ್ಮನೆ ಅಧ್ಯಯನ ಮಾಡ್ತಾ ಇದ್ದಂತ ಟೈಮಲ್ಲಿ ಅಲ್ಲಿ ಉತ್ತರ ಪ್ರದೇಶದಲ್ಲಿ ಕೂಡ ಒಂದು ಒಂದು ಕಡೆ ಇದೇ ಇದೇ ರೀತಿ ಸರ್ಕಾರದ ಹಣ ಎಲ್ಲಣ್ಣ ಉತ್ತರ ಪ್ರದೇಶದಲ್ಲಿ ಕೂಡ ಹಿಂಗೆ ಆಗಿತ್ತಂತೆ.
ಉತ್ತರ ಪ್ರದೇಶ
ಅದೇ ರೀತಿಯಲ್ಲಿ ಇಂದಿರಾ ಗಾಂಧಿ ಅವರು ಕೂಡ ಒಂದು ಟೈಮಲ್ಲಿ ಸುಪ್ರೀಂ ಕೋರ್ಟ್ ಅಲಹಾಬಾದ್ ಕೋರ್ಟ್ಗೆ ಹೋದಂತ ಟೈಮಲ್ಲಿ ಅವರು ಸರ್ಕಾರ ಒಬ್ಬ ಕಾರ್ಯದರ್ಶಿನ ಒಬ್ಬ ಅವ್ರನ್ನೇ ಸಹಾಯಕ ಅಂತೇಳಿ ಅವರು ನೇಮಕ ಮಾಡ್ಕೊಂಡಿದ್ರಂತೆ.
ಅಲಹಾಬಾದ್.
ನಂತರ ಸರ್ಕಾರದ ಹಣ ಕೂಡ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅಂತೇಳಿ ಅವತ್ತು ಅಲಹಾಬಾದ್ ಕೋರ್ಟದಲ್ಲಿ ಅವತ್ತು ಪ್ರೂವ್ ಆದಂತ ಟೈಮಲ್ಲಿ ಅವ್ರ ಸ್ಥಾನವನ್ನು ಅವ್ರು ಕಳ್ಕೋಬೇಕಾಯ್ತು. ಬಹುಶಃ ಬಳ್ಳಾರಿ ಜಿಲ್ಲೆಯಲ್ಲಿದ್ದಂತ ಎಲ್ಲ ಶಾಸಕರು, ಐದು ಮಂದಿ ಶಾಸಕರು, ಒಬ್ಬ ಸಂಸದರು, ಇದೇನನ್ನ ಪ್ರೂವ್ ಆದ್ರೆ ಖಂಡಿತವಾಗಿ ಅವ್ರ ಸ್ಥಾನವನ್ನು ಕಳ್ಕೋಬೇಕಾಗುತ್ತೆ, ಅವ್ರ ಎಂ ಎಲ್ ಎ ಸ್ಥಾನವನ್ನು ಕಳ್ಕೋಬೇಕಾಗುತ್ತೆ, ಎಂ ಪಿ ಸ್ಥಾನವನ್ನು ಕೂಡ ಕಳ್ಕೋಬೇಕಾಗುತ್ತೆ.
ಜನಾರ್ದನ್ ರೆಡ್ಡಿ ಅವರು ಜಾಮೀನು ಆಮೇಲೆ ಮಾತಾಡ್ತೀನಿ ಅಂದ್ರೆ ಸರ್. ಆದ್ರೆ ಈಗ ಆ, ಕಾಂಗ್ರೆಸ್ನಿಂದ ಚುನಾವಣೆಗೆ ರೆಡಿ ಆಗ್ತಿದ್ದಾರೆ ಗಂಗಾವತಿಯಿಂದ, ಮತ್ತೆ ಅನರ್ಹನು ಕೂಡ ಗೊಳಿಸಿದ್ದಾರೆ ಅವ್ರನ್ನ.
ಅಂದ್ರೆ ನಾನು ಟೆಕ್ನಿಕಲಿ ನನಗೆ ಗೊತ್ತಿರುವಂತ ಪ್ರಕಾರ ತೊಂಬತ್ತು ದಿನಗಳ ಕಾಲ ಕಾಲಾವಕಾಶ ಇರ್ತದೆ ಅಂತೇಳಿ ನಾನು ಅಷ್ಟು ಕ್ಲಿಯರ್ ಇಲ್ಲ, ಆದ್ರೆ ನನಗೆ ಅಷ್ಟು ಇಷ್ಟು ಗೊತ್ತಂತ ಮಾಹಿತಿ ಪ್ರಕಾರ ಅದು ತೊಂಬತ್ತು ದಿನ ಏನ್ ಆ ಕಾಲಮಿತಿ ಇರುತ್ತೇನೋ ಆ ಕಾಲಮಿತಿ ಒಳಗಡೆ ಆಲ್ರೆಡಿ ಅವ್ರಿಗೂ ಶಿಕ್ಷೆ ಆಗಿರೋ ಕಾರಣ ಯಾರನ್ನ ಒಂದ್ಸರಿ ನೋಡ್ತಿರ್ತಾರೆ, ಶಿಕ್ಷೆ ಆದ ತಕ್ಷಣ ಅವ್ರಿಗೆ ಕೋರ್ಟ್ನ ವ್ಯವಸ್ಥೆಯಲ್ಲಿ ಮತ್ತು ಕಾನೂನಿನ ವ್ಯವಸ್ಥೆಯಲ್ಲಿ ಮತ್ತು ಅಡ್ಮಿನಿಸ್ಟ್ರೇಷನ್ ವ್ಯವಸ್ಥೆಯಲ್ಲಿ ಅವ್ರಿಗೆ ಅವತ್ತಿನ ಸಂದರ್ಭದಲ್ಲಿ ಆ ಶಾಸಕ ಸ್ಥಾನವನ್ನು ಕಳ್ಕೋಬೇಕಾಗುತ್ತೆ.
ಶಾಸಕ ಸ್ಥಾನ ವಾಪಸ್ ಆಗಿದೆ.
ಆ ಶಾಸಕ ಸ್ಥಾನವನ್ನು ಕಳ್ಕೊಂಡು ಕಳ್ಕೊಂಡ ನಂತರ ಅವ್ರಿಗೆ ಒಂದು ಕಾಲಮಿತಿ ಒಂದು ಮೂರು ತಿಂಗಳ ಕಾಲ ಅವ್ರಿಗೆ ತೊಂಬತ್ತು ದಿನಗಳ ಕಾಲ ಕಾಲಾವಕಾಶ ಇರ್ತದೆ. ಆ ಕಾಲಾವಕಾಶದಲ್ಲಿ ಈ ಕೊಟ್ಟಂತ ಏನು ಇವತ್ತು ಕೋರ್ಟ್ ಕೊಟ್ಟಂತ ತೀರ್ಪೇನಿದೆನೋ ಅದು ಸ್ಟೇ ಆದ್ರಿಗಿನ ಇದು ನಲ್ಲನ್ ನಲ್ಲಿಫೈಡ್ ಆಗುತ್ತೆ.
ಅಂದ್ರೆ ಬೇರೆ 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 ಉದಾಹರಣೆಗಳು ನಾವು ರಾಹುಲ್ ಗಾಂಧಿ ಅವರು ಕೂಡ ಹಿಂಗೆ ಆಗಿದ್ದಂಥ ಟೈಮಲ್ಲಿ ಅದು ಕೂಡ ನಾವು ನೋಡಿದ್ವಿ. ನಮ್ಮ ಕರ್ನಾಟಕದಲ್ಲಿ ಕೂಡ ಈ ಸತೀಶ್ ಶೀಲ ಅನ್ನೋರು ಕೂಡ ಅವರು ಕೂಡ ಶಿಕ್ಷೆ ಆಗಿತ್ತು, ಅವು ಅವ್ರ ವಿಚಾರದಲ್ಲಿ ಕೂಡ ನಾವು ನೋಡಿದ್ವಿ.
ಸತೀಶ್ ಶೈಲ್.
ಹಂಗಾಗಿ ಜನಾರ್ದನ್ ರೆಡ್ಡಿ ಅವರು ಕೂಡ ಹಂಗೆ ಆಗ್ಬೋದು ಅಂತೇಳಿ ನಾವು ಸ್ವಲ್ಪ ಅಷ್ಟು ಅಷ್ಟು ತಿಳ್ಕೊಂಡಿದ್ದ ಪ್ರಕಾರ ನಮಗೆ ಗೊತ್ತಿತ್ತು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.